ಚಿಕ್ಕನಾಯಕನಹಳ್ಳಿ ತಾಲ್ಲೂಕಿನ ಮತಿಘಟ್ಟ ಸಮೀಪದ ಕೈಮರ ಕಾಮಾಲಾಪುರ ರಸ್ತೆಯ ಬದಿಯಲ್ಲಿ ಶುಕ್ರವಾರ ಸಂಜೆ ಭೀಕರ ಬೆಂಕಿ ಅನಾಹುತ ಸಂಭವಿಸಿದೆ. ಈ ಅಗ್ನಿ ಅವಘಡದಲ್ಲಿ ಅಲೆಮಾರಿ ಹಾಗೂ ಬುಡಕಟ್ಟು ಸಮುದಾಯದ ಹದಿನಾರು ಕುಟುಂಬಗಳು ತಮಗೆ ಇದ್ದ ಸೂರನ್ನು ಕಳೆದುಕೊಂಡಿವೆ. ವಾಸಿಸಲು ಮನೆಯಿಲ್ಲ, ಮನೆಯಲ್ಲಿ ಇದ್ದ ದಿನನಿತ್ಯದ ಸಾಮಗ್ರಿಗಳು ಎಲ್ಲವೂ ಭಸ್ಮವಾಗಿದ್ದು, ಇವರು ಈಗ ನಿರಾಶ್ರಿತರಾಗಿದ್ದಾರೆ. ಸಂಜೆ ಹೊತ್ತಲ್ಲಿ ಕಾಣಿಸಿಕೊಂಡ ಅಗ್ನಿ ಕೆಲವೇ ಕ್ಷಣಗಳಲ್ಲಿ ಹದಿನಾರು ಗುಡಿಸಲುಗಳನ್ನು ಹೊತ್ತಿ ಉರಿದಿದೆ. ಈ ದುರ್ಘಟನೆಗೆ ಕಾರಣ ಇನ್ನೂ ತಿಳಿದುಬಂದಿಲ್ಲ, ಆದರೆ ತೀವ್ರ ಹಾನಿ ಆಗಿರುವುದು ಸ್ಪಷ್ಟ. ಕುಟುಂಬದವರು ತಮ್ಮ ಬದುಕಿನ ಏಕೈಕ ಆಧಾರವಾಗಿದ್ದ ಸೂರನ್ನು ಕಳೆದುಕೊಂಡಿದ್ದು, ಇದೀಗ ಅವರು ಎಲ್ಲಿ ವಾಸ ಮಾಡಬೇಕು ಎಂಬ ಸಂಕಟದಲ್ಲಿ ಸಿಲುಕಿದ್ದಾರೆ. ನಾವು ಇಲ್ಲಿ ಏನು ಮಾಡಬೇಕು? ಮನೆ ಇಲ್ಲ, ಹಸಿದಿರುವ ಮಕ್ಕಳನ್ನು ನೋಡಿಕೊಳ್ಳೋದು ಹೇಗೆ? ಎಲ್ಲವೂ ಸುಟ್ಟುಹೋಗಿದೆ, ಸರ್ಕಾರ ನಮ್ಮನ್ನು ನೋಡಬೇಕು ಎಂದು ತಮ್ಮ ಅಳಲನ್ನು ತೋಡಿಕೊಂಡರು. ಈ ಕುಟುಂಬಗಳು ಈಗ ತಕ್ಷಣದ ಸಹಾಯಕ್ಕಾಗಿ ಸರ್ಕಾರ ಮತ್ತು ಸಮಾಜದ ಸಹಕಾರದ ನಿರೀಕ್ಷೆಯಲ್ಲಿವೆ. ಈ ನಿರಾಶ್ರಿತರಿಗೆ ತಕ್ಷಣದ ವಸತಿ ಮತ್ತು ಆಹಾರದ ವ್ಯವಸ್ಥೆ ಆಗಬೇಕಾಗಿದೆ. ಸರ್ಕಾರ ಇದಕ್ಕೆ ಸ್ಪಂದಿಸಬಹುದೇ? ಕಾದು ನೋಡಬೇಕು.
ಏನು ಇಲ್ಲ, ನಾವು ಕೂಲಿ ಮಾಡೋ ಜನ, ನಿರಾಪರಾಧಿಗಳು. ನಮಗೇನು ಇಲ್ದದಕ್ಕೆ ರೋಡಿನ ಸೈಡು ಹಾಗೆ ಗುಡ್ಲ ಹಾಕ್ಕೊಂಡು, ನಮಗೇನು ಇಲ್ದದಕ್ಕೆ ಬಂದು ಗುಡ್ಲ ಹಾಕ್ಕೊಂಡಿದ್ವು. ಹಿಂಗೆ ನಾವು ಕೂಲಿ ಮಾಡೋ ಜನ, ನಮಗೆ ತಿನ್ನೋಕ್ಕೆ ಊಟ ಇಲ್ಲ. ಅಲ್ಲಿ ಇಲ್ಲಿ ಕೂಲಿ ಮಾಡ್ಕೋಬೇಕು, ಜೀವನ ಮಾಡಬೇಕು. ಈ ಪರಿಸ್ಥಿತಿಲಿ ನಾವು ಇದ್ದು ಇಲ್ಲಿ ಗುಡ್ಲ ಹಾಕ್ಕೊಂಡು ನಾವು ಎಲ್ಲ ಕಡೆಗೂ ಅರ್ಜಿ ಕೊಡೋಣ ಅಂತ ಒಂದು ಇಪ್ಪತ್ತು ಗುಡ್ಲರಲ್ಲಿ ಇದ್ವು. ರಾತ್ರಿ ನಿನ್ನೆ ಹನ್ನೆ ಒಂದು ಎರಡು ಗಂಟೆ ಎರಡೂವರೆಲಿ ಬೆಂಕಿ ಬಿದ್ದು ಎಲ್ಲ ನಿರಪರಾಧಿ ಆಗಿ ಹೋಗಿದ್ದೀವಿ. ನಮಗೆ ತಿನ್ನಕ್ಕೆ ಅನ್ನ ಇಲ್ಲ, ಉಟ್ಕೊಳಕ್ಕೆ ಬಟ್ಟೆ ಇಲ್ಲ, ನಮಗೆ ಮನೆ ಇಲ್ಲ, ಜೀವನ ಮಾಡೋಕೆ ತೊಂದರೆ ಆಗೈತೆ.
ಉಟ್ಕೊಳ್ಳೋಕ್ ಬಟ್ಟೆ ಇಲ್ಲ, ಮನೆ ಇಲ್ಲ, ಅಲ್ಮಾರಿ ಜೀವನ ಆಗೈತೆ.
ನಮಗೆ ಏನಾರ ಒಂಚೂರು
ಇರಕ್ ಮನೆ ಇಲ್ಲ, ಸೈಟ್ ಇಲ್ಲ. ಇಲ್ಲಿ ಬಂದು ಯಾರೋ ತೋರ್ಸಿ.
ನಮ್ಮ ಜೀವನ ಮಾಡೋಕೆ ಏನಾರ ಒಂದು ದಾರಿ ಕೊಟ್ಟು ನಮ್ಗೊಂದು ಗುಡ್ಲು ಕಟ್ಕೊಳಕ್ಕೆ, ಮಕ್ಕಳು ಮರಿ ಸ್ಕೂಲ್ಗೆ ಹೋಗೋಂಥ ಎಳೆ ಮಕ್ಳಿದಾವ್ರೆ, ಬಾಣ್ತಿಯವ್ರೆ. ನಮಗೇನು ಅಂದ್ರು ಏನೂ ಇಲ್ಲ, ಒಂದು ಜಮೀನಿಲ್ಲ, ಒಂದು ಮನೆ ಇಲ್ಲ. ಏನೋ ಅಲ್ಲಿ ಇಲ್ಲಿ ಜೀವನ ಮಾಡಿ ಕಡ್ಡಿ ಕುಯ್ದು ಜೀವನ ಮಾಡ್ತಾ ಇದೀವಿ. ಈ ಪರಿಸ್ಥಿತಿ ಆಗಿ ಈ ಪರಿಸ್ಥಿತಿಲಿ ಇದೀವಿ ನಾವು. ನಮಗೆ ಜೀವನಾಂಶಿಗೆ ನಮಗೆ ಒಂದು ಮನೆ, ಒಂದು ಇರಕ್ಕೆ ಇವತ್ತು ರಾತ್ರಿಯಿಂದ ಅವರು ಇವರು ಉಪಕಾರ ಮಾಡಿ ಅಲ್ಲಿ ಅನ್ನ ಕೊಟ್ಟು ಜೀವನ ಮಾಡಿ ಇಟ್ಟಿಗೆ ಫ್ಯಾಕ್ಟ್ರಿ ಇರ್ತವ ಜೀವನ ಮಾಡ್ತಾ ಇದೀವಿ. ನೀವು ಏನಾರ ಮಾಡಿ ನೀವು ಬಂದು ನಮ್ಮನ್ನು ನೋಡಿ, ನಮ್ಮ ಪರಿಸ್ಥಿತಿ ನೋಡಿ ನಮ್ಗೊಂದು ಅನುಕೂಲ ಮಾಡಿಕೊಡ್ಬೇಕು ಸ್ವಾಮಿ. ನಮ್ಮ ಅದು ಬಿಟ್ಟರೆ ನಮ್ಗೆ ಇನ್ನೇನು ಗತಿ ಇಲ್ಲ. ನಾವು ಒಂದು ಕೆರೆಯ ಬಾವಿಯ ಏನೋ ನೋಡ್ಕೋಬೇಕಾಗತ್ತೆ. ನಮ್ಮ ಮಕ್ಕಳು ಮರಿ ಆ ಪರಿಸ್ಥಿತಿಲಿ ಇದೀವಿ ನಾವು ಇಲ್ಲಿ ಇವತ್ತ. ಯಾರು ಮನುಷ್ಯ ಹಾಕ್ಯಂತ ಇಲ್ಲ, ಬಂದು ನೋಡಿ ಸ್ವಾಮಿ. ಅವರು ಇವರು ಹತ್ತತ್ತು ರೂಪಾಯಿ ಕೊಡ್ಬೇಕು, ಇಪ್ಪತ್ತು ರೂಪಾಯಿ ಕೊಡ್ಬೇಕು, ಜೀವನ ಮಾಡ್ತಾ ಇದೀವಿ ಸ್ವಾಮಿ.
ಸುರೇಶ್ ಬಾಬು ಸ ಸುರೇಶ ಬಾಬು ಬಂದ್ರು ಹೋದದ್ದು ಹೇಳು.
ಕೂಲಿ ಮಾಡ್ತಾ ಇದೀವಿ. ಎಲ್ಲ ಮನೆ ಮಠ ಎಲ್ಲ ಪೂರ್ತಿ ಸಾಹೇಬ್ರು ಬಂದಿದ್ರು.
ಸುರೇಶ್ ಬಾಬು ಸಾರ್ ಬಂದಿದ್ರಲ್ಲ, ಜ್ಯೋತಕ್ಕ ಮಾತಾಡ.
ಸಾಹೇಬ್ರು ಬಂದು ಐದೈದು ಸಾವಿರ ರೂಪಾಯಿ ಕೊಟ್ಟು ಈ ಇವತ್ತಿಗೆ ಜೀವನ ಮಾಡ್ಕೊಳ್ರಿ ಅಂತ ಕೊಟ್ಟು ಹೋಗ್ಯಾರ ಸ್ವಾಮಿ. ಎಮ್ ಎಲ್ ಎಗಳು ಬಂದು, ನಮ್ಮ ಸುರೇಶ್ ಬಾಬರ್ ಬಂದು ಈ ಪರಿಸ್ಥಿತಿ ಆಗಿಬಿಟ್ಟೈತೆ ನಮಗೆ. ಕೆಲವಾರು ದಿವಸ ಇಡ್ರಪ್ಪ, ನನಗೆ ಪುರ್ಸತ್ತಿಲ್ಲ ಅಂತ ಹೇಳಿದಾರೆ. ಅದು ನೀವು ಬಂದು ಒಂದು ದೊಡ್ಡ ಮನಸ್ಸು ಮಾಡಿ ನಮ್ಗೆ ಯಾವ್ದಾರ ಒಂದು ದಾರಿ ಮಾಡಿಕೊಟ್ಟು ಹೋಗ್ಬೇಕು ಸ್ವಾಮಿ ನಮ್ಗೆ.
ಊರಿನ ಜನ ಕೋಡಿ ಪಡೆದವ್ರು ಅವರು ಇವರು ಎಲ್ಲ ಬಂದು ನಮಗೆ ಎಲ್ಲದೂ ಸಹಾಯ ಮಾಡ್ತಾರೆ.
ಗೋಡೆ ಪಳ್ಳೆದರು ಅವರು ಇವರು ಬಂದು ಮಾಡಿಕೊಟ್ಟವ್ರೆ. ಗಂಗಣ್ಣ ಅನ್ನೋರು ಅವರೆಲ್ಲ ಬಂದು, ಅನಂತಣ್ಣ ಇವರೆಲ್ಲ ಬಂದು ನಮಗೆ ರಾತ್ರೆಲ್ಲ ಚಂದ್ರಣ್ಣ ಬಂದು ನಮ್ಗೊಂಚೂರು ಅನ್ನ ಕೊಟ್ಟು ರಾತ್ರಿಯಿಂದ ಕಾಪಾಡ್ತಾ ಇದ್ದಾರೆ ಸ್ವಾಮಿ.
ಬರಮಣ್ಣ, ಅನಂತಣ್ಣ, ಚಂದ್ರಣ್ಣ, ಗಂಗಣ್ಣ ಅವರೆಲ್ಲ ಬಂದು ಊಟದ ವ್ಯವಸ್ಥೆ ಆಗಲಿ, ವ್ಯವಸ್ಥೆ ಮಾಡಿ, ರಗ್ಗು, ಬೆಡ್ಶೀಟು, ಊಟದ ವ್ಯವಸ್ಥೆ.
ನೀರು ಕುಡಿಯಕ್ಕೆ ನೀರಿಲ್ಲ, ತಿನ್ನಕ್ಕೆ ಅನ್ನಿಲ್ಲ. ಈ ಪರಿಸ್ಥಿತಿ ಈ ಪರಿಸ್ಥಿತಿ ನಮ್ಗೆ.